ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಶ್ರೀ ಕಲ್ಪವೃಕ್ಷ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಸೋಮಜಾಳ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಶೈಲ್ ಪರಗೊಂಡ ಮತ್ತು ಶಾಲೆಯ ಅಧ್ಯಕ್ಷರು ಧ್ವಜಾರೋಹಣವನ್ನು ನಿರ್ವಹಿಸಿಕೊಟ್ರು. ಶ್ರೀಕಾಂತ್ ಬಿರಾದರ್ ಇವರ ನೇತೃತ್ವದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು ಮತ್ತು ಶಾಲೆಯ ಮಕ್ಕಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಲ್ಲಿಕಾರ್ಜುನ್ ಬಿರಾದರ್, ಮಲ್ಲೇಶ್ ಬಿರಾದರ್, ಮಾಂತೇಶ್ ಪರಗೊಂಡ, ರಾಕೇಶ್ ಬಿರಾದರ್ ಮತ್ತು ಶಿಕ್ಷಕಿಯರು, ಶಿಕ್ಷಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ವರದಿ ಶಂಕರಗೌಡ ಹಚಡದ್.
ಇವತ್ತಿನ ನಮ್ಮ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನು ನೆರವೇರಿಸಿಕೊಡ್ಬೇಕು ಕೇಳಿಕೊಳ್ಳುತ್ತೇವೆ. ಬರ್ರಿ, ಎಲ್ಲರೂ ಬರ್ರಿ. ರೈಟ್, ಎಲ್ಲ.
ಎಲ್ಲ ನನ್ನ ವಿದ್ಯಾರ್ಥಿ.
ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನೆಯುವ ದಿನ, ದೇಶ ಪ್ರೇಮ ಇಮ್ಮಡಿಗೊಳಿಸುವ ದಿನ, ನಾಡಿನ ಚರಿತ್ರೆ ನೆನೆಯುವ ದಿನ, ಭವಿಷ್ಯದ ಚಿಂತನೆ ಮಾಡುವ ದಿನ, ಭವಿಷ್ಯದ ಭಾರತಕ್ಕಾಗಿ ಪಣ ತೊಡುವ ದಿನ. ಶುಭೋದಯ ಹಾಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹಾಗೂ ದೇಶ ಪ್ರೇಮಿ ಸಂಗೊಳ್ಳಿ ರಾಯಣ್ಣ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲ ಅತಿಥಿ ಮಹೋದಯರಿಗೆ ವೇದಿಕೆ ಮೇಲೆ ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಒಂದೆಯಾಸೆಯು ಮನದಲ್ಲಿ ಎರಡು ತೊರಡುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದ.
ಅಂದ್ರೆ ಏನು, ನಾವು ಒಬ್ಬರ ಕೈಯಲ್ಲಿ ಕೂಲಿ ಕೆಲಸ ಮಾಡ್ದಂಗಿತ್ತು. ನಮ್ಮ ದಿನನಿತ್ಯ ನಮಗ 100 ರೂಪಾಯಿ ಪಗಾರ ಇತ್ತಪ್ಪ ಅಂತಂದ್ರ ಅರ್ಧ ಪಗಾರ ನಾವು ಈ ಬ್ರಿಟಿಷರಿಗೆ ಕೊಡಬೇಕಾಗಿತ್ತು. ಇದು ಎಲ್ಲವನ್ನು ತಿಳಿದು ಭಾರತದ ಒಂದು ಗಣ್ಯ ವ್ಯಕ್ತಿಗಳು ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ್, ನಾನಾ ಗಣ್ಯ ವ್ಯಕ್ತಿಗಳನ್ನು ಕೂಡಿ ಈ ಭಾರತಕ್ಕೆ ಒಂದು ಮುಕ್ತಿಯನ್ನು ಕೊಡಬೇಕು, ಒಳ್ಳೆ ದಿವಸ ದಿನಮಾನಗಳಲ್ಲಿ ನಾವು ತರಬೇಕು ಅಂತ ತಿಳಿದು ಅವರು ಈ ದೇಶದ ಸಲುವಾಗಿ ರಕ್ತದ ಕಾವಲಿಯನ್ನೇ ಹರಿಸ್ಯಾರ. ಮಹಾತ್ಮ ಗಾಂಧಿಯವರು ನೋಡಿ, ಅವ್ರ ಮೈ ಮೇಲೆ ಬಟ್ಟಿ ಇಲ್ಲ. ಯಾಕಿಲ್ಲ? ಅವರು ಪ್ರಣ ತೊಟ್ಟಿದ್ರು, ಭಾರತದ ಒಂದು ಸ್ವಾತಂತ್ರ್ಯವನ್ನು ಗೆಲ್ಲಿದ ನಂತರ ನಾನು ಬಟ್ಟೆ ಹಾಕುವುದಿಲ್ಲ ಅಂತ ಒಂದು ಪಣ ತೊಟ್ಟು ಅವರ ಮಾತಲ್ಲಿ ಅವರು ಬಟ್ಟೆ ಹಾಕಲಿಲ್ಲ. ಹೀಗೆ ಎಲ್ಲಾ ಗಣ್ಯ ವ್ಯಕ್ತಿಗಳು ಒಂದೊಂದು ಪಣ ತೊಟ್ಟು ಅವರ ದೇಶಕ್ಕಾಗಿ ಎತ್ತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಂತ ಕೊಡುಗೆ.